ಎಲ್ಲಾರ ಮನ್ಯಾಗೂ ಸಂಸಾರದ ಕತಿ ಎಲ್ಲ ಒಂದ್ ವ್ಯಥೆ ಆಗಿರ್ತತಿ.
ನನ್ನ ಹೆಂಡ್ತಿಯರ ಅದಾಳಿಕಿ ಆ ನಮನಿ ಟೆನ್ಷನ್ ಗಿರಾಕಿ. ಎಲ್ಲಾರ ಮನ್ಯಾಗ ದ್ವಾಸಿ ತೂತರಿ, ಅತ್ತಿ ಸೊಸಿದು ಒಟ್ಟು ಕಿರಿಕಿರದ. ಈಕೆಂತ್ರು ಏನೋ ತನ್ನ ಮನ್ಯಾಗ ಐತಿ, ಮಂದಿ ಮನ್ಯಾಗ ಯಾರ ಮನ್ಯಾಗೂ ಜಗಳಿಲ್ಲ ಜೂಟಿಲ್ಲ ಅನ್ನರಂಗ ತಾನು ತೆಲಿಗೆ ಎರಸ್ಕೊಂಡು ನಮ್ಮ ತೆಲಿನೂ ಹಾಪ್ ಮಾಡ್ತಾಳ. ಏ ಹುಡುಗಿ, ಏನದ ಕಣ್ಣು ಮುಚ್ಕೊಂಡು ಏನ್ ವಿಚಾರ ಮಾಡಾಕ್ ಕುಂತಿದಿ?
ಏನಿಲ್ ಬಿಡ ಮಾರಾಯ, ದೊಡ್ಡ ಮಗ ಈಗ ಮದ್ವೆ ಆಗಾಕ ಒಲ್ಲಂದ. ಸುಳ್ಳ ದುಂಬಾಲ್ ಬಿದ್ದ ಹುಡುಗುಗ ಮದ್ವಿ ಮಾಡಿದ್ವಿ. ಅವಂದರ ಬೆಂಗಳೂರಾಗ ಕೆಲಸ, ಹಾ ಹೋಗಬೇಕ ಹುಡುಗ ಬಿಟ್ರ ನಡೆಯಂಗಿಲ್ಲ.
ಕೆಲಸ ಯಾರ್ ಬಿಡು ಅಂದಾರ ಅವಂಗ, ಹೋಗನ್ನ.
ಅವೇನ ಹೊಕ್ಕನ ಮದ್ವಿ ಮಾಡಿ ಅವಂಗ ಹೆಂಡತಿ ಜೋಡ್ ಮಾಡೇವಲ್ಲ, ಆಕಿ ಅವನ್ನ ಹೋಗ್ ಕೊಡವಲ್ಲ.
ಅಲ್ಲ ಬಾಯಿ, ಗಂಡ ಅಲ್ಲೇ ಹೆಂಡ್ತಿಲ್ಲೇ, ಹಾ ಹೆಂಗ್ ಹೊಂತತಿ? ಹೋಗ್ವಲ್ರಾಕ್ ಬಿಡು, ಯಾಕಿದ್ರಿರ್ವಲ್ರಾಕ್ ಒಂದ ಕಡೆ ಇಬ್ಳಾರು. ಮುಂಜಾನೆ ಎದ್ದ ಒಟ್ಟು ಹಾರೆ ಆಕತ್ಯ, ಎಲ್ಲಾರು ಹೋಗೋರ ಅದಾರ. ಒಟ್ಟು ಮಧ್ಯಾಹ್ನದಾಗ ರೆಸ್ಟ್ ಮಾಡಿ ಮತ್ತ ಸಂಜೆ ಮುಂದೆ ಏನಾರ ಒಂದ್ ಮಾಡಿ ಹಾಕುವಂತಿ.
ನಾನಾರ ಏನಂದೇನೆ ಮಾರಯ್ಯ, ಕರ್ಕೊಂಡ್ ಹೋಗ್ಪಾ ನೀನ್ ಹೆಂಡ್ತಿನಂತ ಹೇಳೇ ಬಿಟ್ಟೇನಿ. ಇನ್ನೊಂದ್ ನಾಲ್ಕು ತಿಂಗಳ ಎರಡನೇದೊಂದು ಮೂರನೇದೊಂದು ಹೆಂಗು ಮದ್ವಿ ಫಿಕ್ಸ್ ಆಗೈತೆ. ಅವ್ರ ಎರಡ್ ಮಂದಿ ಸಸ್ತ್ಯಾರ ಬರೋ ಮಟ ಅಲ್ಲ, ಅಲ್ಲಿ ಮಟ ನೀತು ಮಾಡ್ತೀನಿ. ಇಲ್ಲಾರ ಒಂದು ಅಡಿಗೆ ಮಾಡಾಕ ಯಾರನ್ನಾರ ಒಬ್ಬರನ್ನ ಆಳ್ ಇಟ್ಕೊಂಡ್ರಾತ.
ಹೆಂಗೆಂಗಾರ ಮಾಡಣಂತ ಬಿಡು, ಹೋಗ್ಲಿ. ಗಂಡ ಹೆಂಡತಿ ಚಂದಗೆ ಒಂದ ಕಡೆ ಇರ್ತಾರಂದ್ರ ಇರುವಲ್ರಕ.
ಈರ ಈಗ ಇದ ಮಾತ ಮುಂಜಾನೆ ದಂದೆ. ಇನ್ನೊಂದ್ ಎರಡ್ ವರ್ಷ ತಡಿ ಅಂದ್ರ ಕೇಳಿಲ್ ಬೇ, ಹಂಗ ಕುಣ್ ಕುಣದು ಲಗ್ನ ಮಾಡಿದಿ. ಬರದ ಇಪ್ಪತ್ ಸಾವಿರ ಪಗಾರ ಏನಂತ ಮಾಡ್ಲಿ ಬೆಂಗಳೂರಾಗ ಅಂತ ಹೇಳಿ ನನಗ ಸಿಟ್ ಸಿಟ್ ಹಾಯಕತ್ತಾನ.
ಅಲ್ಲ, ಬೆಂಗಳೂರದ ಏನ್ ಸಾಲ್ತತಲ್ಲಿ ಇಪ್ಪತ್ ಸಾವಿರ ಅನ್ನಕ?
ಹೌದ್ರಿ, ಈಗ ಸಾಲಂಗಿಲ್ಲ ಅಂತೇಳಿ ಸಸಿ ನೀಲ್ ಇಟ್ಕೊಂಡ್ ಕುಂತ್ವಿ ಅಂತ ಇಟ್ಕೋ. ಏ ಇವೇನೇ ಮುದುಕ ಮುದುಕಿ ಆಗ್ಯಾವು. ಹಾ ಮಗ ಅಲ್ಲೇ ನಾ ಇಲ್ಲೇ, ಬುದ್ಧಿ ಬೇಡ ಇವ್ ಕತ್ತಿ ಮಾವುಗರ ಕರ್ಕೊಂಡ್ ಹೋಗ್ಪಾ ಅಂತ ಒಟ್ಟು ಬುದ್ಧಿ ಹೇಳಿಲ್ ನೋಡ್ ಬೈದು. ಬರೇ ರೊಕ್ಕ ಉಳಿತಾಯ ಮಾಡೋದ ನೋಡಾಕತ್ರ ಅನಬಾರ್ದಲ್ಲ.
ಒಂದ್ ಮಾತ್ ಹೇಳ್ತೇನೆ ಬಾಯಿ, ಏನ ಗಂಡಿದ್ದಲ್ಲೇ ಹೆಂಡ್ತಿರ್ಬೇಕು, ಏನ ಅವ ಅಲ್ಲೇ ಈ ಕಿಲ್ಲೇ ನಮಗೂ ಹೊಂದಂಗಿಲ್ಲ ಅವೆಲ್ಲ. ಏನ ಇಬ್ಳಾರು ಚಂದಗೆ ಒಂದ ಕಡೆ ಇರುವಲ್ರಕ ಬಡ ಬಡ ಆದಂಗ ಆಗ್ಲಿ, ಅವ್ರದರ ಅವ್ರಿಗೆ ಖರ್ಚಾಕೇತಿಲ್ಲ ಸಾಕ ನಮಗ್. ಮತ್ತ ಮಳೆದೇವ ಕಣ್ಣು ತೆಗದ್ನಂದ್ರ ಒಂದ್ ಬಿಟ್ಟು ನಾಲ್ಕು ಪಟ್ಟು ಬೆಳಿತೈತಿ ಭೂಮಿ. ಎಷ್ಟು ತಿಂದೇವಿ ಎಷ್ಟು ಬಿಟ್ಟೇವಿ.
ಅದಕ್ಕ ಸೊಸಿಗೆ ಹೇಳಾಕತ್ತನಿ, ಸಜ್ಜಾಗುವ ಹೋಗಿ ಬಿಡ ಅವನ್ ಕೂಟ, ಮತ್ತ್ಯಾಕ ಅವ ಅಲ್ಲೇ ನೀ ಇಲ್ಲೇ, ಎದಕ್ಕ ಸುಳ್ಳ ಬ್ಯಾಡ, ನಮಗೂ ಬೇಷ್ ಅನ್ಸಂಗಿಲ್ಲ ಅಂತ ಹೇಳಿ.
ಸಸಿನ ಕರಿ ಕರ್ದ್ ಹೇಳ್ಬಿಡು.
ಹ್ಮ್ ಯವ್ವ ಸಸಿ ಪಾರವ್ವ? ಹ್ಞೂನ್ರಿ ಅತ್ತೀರ.
ಯವ್ವ ಸಸಿ, ಈರಯ್ಯ ಯಾವಾಗ ಹೊಕ್ಕ ನೋಡು, ಎಲ್ಲ ನೀನು ಅರ್ಬಿ ಪರ್ಬಿ ಸಜ್ಜ ಮಾಡಿ ಇಟ್ಕೋ.
ಅವ ಹಂಗ ಬ್ಯಾಡ ಬೇಡ ಅಂತಾನ ಪರವ್ವ, ನೀ ಬಡ ಬಡ ಸಜ್ಜನಾಗಿರು. ಬ್ಯಾಡ ಬ್ಯಾಡ ಅನ್ನೋದಷ್ಟ ಅಲ್ರಿ, ಸಿಟ್ ಸಿಟ್ ಹಾಯ್ತಾರ. ಸುಳ್ಳ ನಾ ಬರ್ತೇನ್ ಬರ್ತೇನ್ ಅನ್ನೋದು, ಅಯ್ಯ ಬ್ಯಾಡ ತಗೋ ನೀ ಬಂದ್ರ ಬಾಳ ಖರ್ಚಾಕೇತ್ ಅಂತ ಹೇಳಿ ಬ್ಯಾಡ ಬ್ಯಾಡ ಅನ್ನೋದು. ಲಗ್ನ ಒಲ್ ಒಲ್ ಅಂದ್ರಂತ ಸುಳ್ಳ ಮಾಡಿ ನನ್ನ ಗೋಳಕ್ ಹಾಕೊಂಡಿರಿ.
ಪರವ, ಅವ್ ಏನಂದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಯವ್ವ ನೀನು. ಆ ಬಡ ಬಡ ಸಜ್ಜಾಗ ಅವನ್ ಕೂಟ್ ಹೋಗ ವ್ಯವಸ್ಥೆ ಮಾಡ್ಕೋ.
ನಾ ಏನ್ ವಲ್ರಿ ಮಾವರ, ಬಾ ಅನ್ನೋ ಮಟ್ಟ ನಾನು ಹೋಗ ಮಗಳಲ್ಲ. ಪರವ, ಊರಾಗ ಮಂದಿ ಏನಂದಾರ್ವಿ, ಲಗ್ನ ಮಾಡಿ ಮಗಂದು ಸೊಸಿ ಇಟ್ಕೊಂಡ್ ಕುಂತ ಅವ್ನ್ ಲಕ್ಷ್ಮವ್ವ ಬುದ್ಧಿ ಬೇಡ ಅಂದು ಬೈದಾರ್ವ ನನಗ. ಎದಕ್ ಬೇಕು ಬೇಡ ಅವ ಅಂದ್ರಂತಾನ, ಏಟರ ಯಾಕೆ ಖರ್ಚಾಗ್ವಲ್ದಕ್ ಹೋಗಿಂದ ನೀ ಹೋಗ ವ್ಯವಸ್ಥೆ ಮಾಡ್ಕೋ.
ಪರವ, ಯಾಕೆ ಖರ್ಚಾಗೋಲ್ದಾಕ? ದುಡಿಯೋದು ಆರಾಮಿರಾಕಲ್ಲ ಅನ್ಬಿ. ಇರ್ಲಿ, ಅವಂಗೂ ನಿನ್ ಕೈಯಾಗಿಂದು ಅಡಿಗಿನೂ ಬಿಸಿ ಬಿಸಿದಾಕತಿ ಹೊಟ್ಟಿಗೆ. ಹಾ, ಹೊರಗಿಂದ ಉಂಡು ಉಂಡು ಸ್ವರ್ಗ್ಯಾನ. ಬ್ಯಾಡ್ ತಗೋರೇವ, ಹೋಗ್ಬಿಡು.
ಹಂಗಾರ ಅತ್ತಿಯರ ಮಾವರ ಬಂದಿಂದ ನೀವ ಊಟ ಚಂದಿಗೆ ಬುದ್ಧಿ ಹೇಳ್ರಿ ಏನ್ರಿ?
ಯವ್ವ ಯಪ್ಪ, ಏನೋ ಮೀಟಿಂಗ್ ಮಾಡಾಕತ್ತಿರಲ್ಲ?
ಇರಯ್ಯ ಬಂದೆ ಅಪ್ಪ.
ಇರಯ್ಯ, ಎಂದ್ ಹೊಂಟಿಪ್ಪ ಬೆಂಗಳೂರಿಗೆ? ನಾಳೆ ಒಂದ ದಿನ ಇಲ್ಲ, ನಾಡ್ದ ಹೊಕ್ಕೇನ್ಪ, ಸೀಟು ಎಲ್ಲ ಬುಕ್ ಮಾಡ್ಕೊಂಡನಿ. ಇರಯ್ಯ, ಮತ್ ಸಸಿನೂ ಕರ್ಕೊಂಡ್ ಹೋಗ್ಬಿಡ ಯಪ್ಪ. ನೀ ಅಲ್ಲಿ ಆಕಿ ಇಲ್ಲಿ ಹೊಂದಂಗಿಲ್ಪ. ನಾನ ಅದಕ್ಕ ಮೊದ್ಲ ಹೇಳಿದ್ನಿಯಪ್ಪ, ಈಗ ಸದ್ಯ ನನಗ ಮದ್ವಿ ಬೇಡ ಅಂತ ಹೇಳಿ. ಹಾ, ನೀನು ಅವ್ವ ಕೂಡ ಇಲ್ಪ, ನೀ ಮದ್ವೆ ಆದ್ರ ಮತ್ ಹಿಂದ ನೇರ್ದು ಮದ್ವಿ ಮಾಡಾಕ ಆಕತಿಪ್ಪ ಅಂದು ಊರ್ ಹೊಂಟುಟ್ಲೆ ಮಾಡಿ ಕುಂತ್ರಿ. ನನಗ್ ಗೊತ್ತಿತ್ತಿದ ಹಿಂಗಾಕತ್ ಕತಿ ಅಂತ ಹೇಳಿ. ದಿನಾ ಬೆಳಗಾರ ಯಪ್ಪ ಸಂಸಾರದ್ದು ಇದ ಜಂಜಾಟ್ ನೋಡಲಿ. ಹಾ, ಅಲ್ಲೆರ ಊರ್ ದೇವತತಿ ಎಲ್ಲ ಇಪ್ಪತ್ ಸಾವಿರ ರೂಪಾಯಿ ಇಪ್ಪತ್ ರೂಪಾಯಿ ಇದ್ದಂಗ.
ಗಂಡ ಅಂತ ನೋಡಯ್ಯವ, ಗಂಡ ಗಂಡ ಅಲ್ಲಿವ ಬಂಡ. ಹೆಂಡ್ರನ್ನ ಕರ್ಕೊಂಡು ಹೋಗಾಕ ತುದಿಗಾಲ್ನಾಗ ನಿಂತಿರ್ತಾವ. ಇದು ಉಲ್ಟಾ ಐತಿ. ಆ ಅವ್ರವ್ವ ಅವ್ರಪ್ಪ ಕರ್ಕೊಂಡು ಹೋಗಂತ ಹೇಳಿ ಜುಲ್ಮಿ ಮಾಡ್ತಾರ ಈ ನಮನಿ. ಇವು ನೋಡಿದ್ರ ಮರೇ ಬೇಡಂತಾನ.
ಯಪ್ಪ, ಒಲ್ಲೆ ಅಂದ್ರೂ ನನ್ನ ಮದ್ವಿ ಮಾಡಾಕ ಎರಡ್ ಎಕರೆ ಹೊಲ ಬಡ್ಡ್ಯಾಗ ಹಾಕಿದಿ. ನಾ ಹೋಗಿ ದುಡ್ದಿದ್ದೆಲ್ಲ ಖರ್ಚು ಮಾಡ್ಕೊಂತ ಕುಂತ್ನಿ ಅಂದ್ರ ಹೊಲ ಬಿಡ್ಸವ್ರ ಯಾರ? ಹಾ, ಹೊಲದ ಮೇಲೆ ನೀ ಸಾಲ ತೆಗಿಯೋರ್ ಯಾರ?
ಹ್ಮ್ ಜಗತ್ನ್ಯಾಗ ಯಾರು ತಂದೆ ತಾಯಿ ಮಕ್ಕಳದ್ ಮದ್ವಿನ ಮಾಡಿಲ್ಲ. ಆ ಇವಂದ್ ಒಬ್ಬಂದ ಮಾಡ್ಯಾನ, ಅದಕ್ಕ ತ್ಯಾಗಮಯಿ ಇವ. ಆ ಅದನ್ನ ದುಡುದು ಸಾಲ ಹರಿಯವ. ಇಲ್ಲಿ ಕಟ್ಕೊಂಡು ಹೆಂಡತಿ ಹೊಲ ಹೊಲ ಅನ್ವಲ್ದಾಕ ನಡಿತೈತಿ.
ಲೇ ಇರಯ್ಯ, ಸಾಲದ್ ಯಾಕೆ ತಿರಿ ಕೆಡ್ಸ್ಕೊಂತಿಲೇ? ನಿಮ್ಮಪ್ಪ ಅದನ್ನ ನಾ ಇನ್ನೂ ಜೀವಂತ ಏನ, ನಾ ಹೆಂಗಾರ ಮಾರಿ ಹರಿತೇನಂತ. ನೀವ್ ಹೋಗ್ಯಪ್ಪ, ಲಗ್ನ ಮಾಡೇವಿ, ಚಂದೆ ಗಂಡ ಹೆಂಡ್ತಿ ಇರ್ರಿಯಪ್ಪ ಸಾಕ. ಚಂದೆಗೆ ಎಲ್ಲಾ ಹಬ್ಬಕ್ಕೂ ಸೂಟಿ ಇತ್ತಂದ್ರ ಬರ್ರಿಪ್ಪ, ಮರಿಬೇಡ್ರಿ. ಯವ್ವ ಯಪ್ಪ, ಇನ್ನು ನಾವು ಬೆಂಗಳೂರು ಸೇರಿದ್ವಿ ಒಂದ್ ರೂಪಾಯಿನೂ ಉಳಿತಾಯ ಆಗುದಿಲ್ಲಲ್ಲೇ. ನಾ ಒಬ್ಬನ ಎಲ್ಲರ ಉಂಡು ಎಲ್ಲರ ತಿಂದು ಹೆಂಗಾರ ಕಾಲ ಹಾಕ್ತೀನಿ. ಹಾ, ಈಕಿನ್ ಕರ್ಕೊಂಡ್ ಹೋದ್ನಿ ಅಂದ್ರ ಎಲ್ಲಾ ಬೇಕ, ಒಂದ್ ಸಂಸಾರಕ್ಕೆ ಏನೇನ್ ಬೇಕೆಲ್ಲ. ಹಿರೇಮಗ ಆಗಿ ನಾನ ನೆಟ್ಟಗ್ ನಡ್ಕೊಲಿಕ್ರ ಹಿಂದಿದ್ದರು ನನ್ನ ಚಾಳಿನ ಕಲಿತಾರ.
ಈರಯ್ಯ, ನೀ ಹೇಳೋದು ಒಂದ್ ಕಡೆ ಕರೆ ಐತಿ. ಆದ್ರ ಜನ ದನಪ ನೋಡು, ಮಗನ ಸಸಿನ ಅಗಲಿಸ್ಕೊಂತಾವಿವು ಅಂತ ಹೇಳಿ ನಮ್ಗ ಅಪರದೃಷ್ಟಿ ಬರ್ತೈತಿ. ಅದು ಅಲ್ದ ಈರಯ್ಯ, ನೀ ಅಲ್ಲೇ ಆಕಿ ಇಲ್ಲೇ ಅಂದ್ರ ನಮಗೂ ಜೀವಕ್ಕೆ ಸಮಾಧಾನ ಇರಂಗಿಲ್ಲಪ್ಪ. ಹಾ, ಗಂಡ ಹೆಂಡತಿ ಒಂದ ಕಡೆ ಇರ್ಬೇಕು, ಕಷ್ಟನೋ ನಷ್ಟನೋ. ಬಲೆ ಅತ್ತಿ ಮಾವದಾರ್ ಬಿಡು. ಹಾ, ಕೂಸಿನೂ ಚೂಡ್ತಾರ, ತೊಟ್ಲಾನು ತೂಗ್ತಾರ, ಹೇಳ್ತಾರ ಇಷ್ಟೆಲ್ಲ ಬುದ್ಧಿ. ಮಗ ಹ್ಞೂ ಅನ್ಬೇಕಲ್ಲ. ಏನ ಎಸ್ ಎಸ್ ಎಲ್ ಸಿ ಮ್ಯಾಗ ಮೂರ್ ವಿಷಯ ಹೋಗಿ ಫೇಲ್ ಆದ್ನಿ ಅಂತ ಹೇಳಿ ನೋಡಾಕ ವರ ಚಂದದನ, ಬೆಂಗಳೂರಾಗ ಬೇರೆ ಇರ್ತಾನ, ಯಾ ಅತ್ತಿ ಮಾವನ್ ಕಾಟ ಇರಂಗಿಲ್ಲ ಏನಿಲ್ಲ ಅಂತಂದು ಹ್ಞೂ ಅಂತ ಹೇಳಿ ಮದ್ವಿ ಮಾಡ್ಕೊಳಕ್ ಒಪ್ಕೊಂಡ್ರ ಇದೇನ ಯವ್ವ? ಸುಡ ತುಪ್ಪ ಜಾರಿ ಬಿಸಿ ರೊಟ್ಟಿ ಮ್ಯಾಗ ಬಿತ್ತಂತ ಹಂಗಾಗೈತ್ ನನ್ನ ಬಾಳೆವ.
ತಮ್ಗಳು ಮದ್ವಿ ಬೇರೆ ಹತ್ರದಾಗ ಐತ್ವಿ, ನೀ ಮಂಡಿ ಕಾಲ್ ನೋವು ಇಟ್ಕೊಂಡು ಏನ್ ಮಾಡ್ತೀವಿ ಒಬ್ಬಕ್ಕೆ?
ಹ್ಮ್ ಏನ್ ತೆಲ್ಲಿ ಅವಂಗ ನಾನು ಆಳಾಗಿನ ಆಳ.
ಈರಯ್ಯ, ಮದ್ವಿ ಕೆಲ್ಸ ಮಾಡಾಕ ರಗಡ್ ಮಂದಿ ಅದಾರ.
ಮಾಡಾರ ಮಟ್ಟರ್ಗೇನ್ ಕಡಿಮೆ ಅಪ್ಪ ನಮ್ಮ ಹಳ್ಳ್ಯಾಗ.
ಬರೇ ಹಿಂಗ್ ನಿಂತ್ ಮಾಡ್ರಿಪ್ಪ ಅಂದ್ರ ಸಾಕ, ಮುಕುರ್ಕೊಂಡು ಎಲ್ಲಾ ಮಾಡ್ತಾರ.
ಹೆಂಗು ನೀನು ಈ ಒಂದ್ ಎಂಟ್ ಹತ್ತು ದಿನ ರಜಾ ಹಾಕಿ ಬರವದಿದಿ. ಹಾ, ಆತ, ಅವಾಗ ಮಾಡ್ತಾ ಬಂದು ಆತ್ ಬಿಡು. ಇವತ್ತು ಇಡೀ ದಿನ ನೀ ಅತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೇನೆ. ಬರೇ ಇದನ್ನ ನಾಟಕ ನೋಡೋದಾತ.
ಯಪ್ಪ, ಈಕಿ ಮೊದ್ಲ ಎಪ್ಪರಿದ್ದಂಗದಾಳ. ಈಗ ಜನ ಅಷ್ಟ್ ಸರಳಿಲ್ಲ ಯಪ್ಪ ನಾವ್ ತಿಳ್ಕೊಂಡಂಗ. ಅದಕ್ಕ ಈಕಿ ಬೆಂಗಳೂರಾಗ ಪುರೋಟ್ಸ್ತಾಳ ಏನಿಲ್ಲ.
ಅಯ್ಯ ಹುಚ್ಚ, ಆಕ್ಯಾಕ್ ಪುರೋಡ್ಸಂಗಿಲ್ಲ? ಆಕಿನೂ ಎಟ್ಟೋಕೊಂಡ ಸಾಲಿ ಕಲ್ತಾಳ ತಮ್ಮ, ಎಲ್ಲ ಬಲ್ಲಕಿ.
ನೀ ಒಬ್ಬೇಕಿ ಏನ್ ಎಷ್ಟೊಕೊಂಡ ಸಾಲಿ ಕಲ್ತಾಳ? ಹಾ, ಮೂರ್ ವಿಷಯ ಫೇಲಾಗ್ಯಾಳ. ಲೇ ಮಗನ, ಫೇಲ್ ಆದರ ಮ್ಯಾಲ್ ಬರೋದು. ನೋಡ್ರಿ ಯವ್ವ ಯಪ್ಪ, ನಾ ಅಂತೂ ತಿಳಿದಷ್ಟ್ ಹೇಳೇನಿ, ಉಳ್ಕಿದ್ದು ನಿಮ್ಗ ಬಿಟ್ಟಿದ್ದು.
ಮರೇ ಬೇಡಪ್ಪ ಈರಯ್ಯ, ಸುಳ್ಳ ಏನ ಅಂತಾರಲ್ಲ, ನೀವು ಗಂಡ ಹೆಂಡತಿ ಚಂದ ಇದ್ರ ಸಾಕಯ್ಯಪ್ಪ ನಮ್ಗ, ಹೆಚ್ಚಿಂದ ಎದಕ್ ಬೇಕಾಗೈತಪ್ಪ? ಹೆಂಡತಿ ಕರ್ಕೊಂಡು ಹೋಗಾಕ ನನ್ನ ಗಂಡ ಹೂ ಅನ್ನಂಗ್ ಕಾಣಂಗಿಲ್ಲ ಇವತ್ತ. ಯಪ್ಪ, ಅಕ್ಕಿದೊಂದು ಶೀಟ್ ಬುಕ್ ಮಾಡೇ ಬಿಡು.
ಏನ್ ಕೂತು ತಂದಿಬೇ ನನಗ? ಹ್ಮ್, ಇನ್ ಎಲ್ಲಿ ಬುಕ್ ಮಾಡ್ಲಿ ಇನ್ನ? ಥೋ, ನಿಂದ ಮಾಡ್ಕೊಂಡಿಲ್ಲ, ಹಂಗ ಫೋನ್ಯಾಗ ಬುಕ್ ಮಾಡ್ಕೋ.
ಗಂಡ ಅಂತ ನೋಡ ಇವ ಗಂಡ, ಹಾ, ಹೆಂಡತಿ ಒಂದ್ ಈಟು ಅಂತ ಕರ್ಣಿಲ್ಲ, ಕರ್ಕೊಂಡು ಹೊಕ್ಕನಿ ಅಂತ ಒಂದ್ ಈಟು ಬಾಯಾಗ ಬರವಲ್ದು. ತಂದೆ ತಾಯಿ ಒತ್ತವತ್ತಿಗೆ ಹೂ ಅನ್ನ ಗಣಮಾಗಿವ. ಯಪ್ಪ ಈರಯ್ಯ, ಆ ಹುಡುಗಿಗೆ ಇನ್ನು ಎಲ್ಲ ಹೊಸಾದ, ಏನಾರ ಅಂದ್ರ ಒಂದಿಟ್ಟು ಹೊಟ್ಟೆಗ ಹಾಕೋ. ಏನ ಏನಾರ ಒಂದಿಟ್ಟು ಅಡಿಗಿನ ಮಿಸ್ಟೇಕ್ ಆದ್ರೂ ಬಾಳ ಇದು ಮಾಡಕ್ ಹೋಗ್ಬೇಡ. ಒಟ್ಟು ಎಲ್ಲ ರೂಢಿಯಾಗ ಮಠ ಒಟ್ಟು ಹೊಂದ್ಕೋ. ಯವ್ವ, ಹೆಚ್ಚಿನಕಿದ ಹುಡುಗಿ ನೋಡು, ಮಗನ್ ಕಿವ್ಯಾಗ ಕಳುಲೆ ಏನ ಊದಾಕತ್ತಾಳ. ಓಹೋಹೋ, ಆಕಿ ಕೈಯಾಗ ರೊಕ್ಕ ಧೀರೇತನ ಕೊಡಬೇಡ ಅಂತೇಳಿ ಮೊದ್ಲ ಚುಚ್ಚಾಕತ್ತಾಳ. ಒಟ್ಟು ಹಾರೆ ಮಾಡೋದ್ರಾಗ ವ್ಯತ್ಯಾಸ ಆದ್ರ ತಿಳಿಸಿ ಹೇಳಿ ಮಾಡಿಸ್ಕೋ. ಯಾರು ಕಲ್ತ ಬಂದಿರಂಗಿಲ್ಪ, ಎಲ್ಲ ಗಂಡನ ಮನೆಗೆ ಬಂದ ಕಲಿತಾರ. ಹಾ, ಏನೋ ಕಲಸ್ ಅನ್ನಕತ್ತಾಳ. ಹಾ, ಮನಿ ವಾರೆ ಮಾಡೋದು ಚಂದಗೆ ಕಲಸ್ ಅಂತ ಹೇಳಾಕತ್ತಾಳ ಏನ?
ಯವ್ವ, ಹುಚ್ಚದಿ ನೀನ. ಈಗನ್ಯಾರ ನಾವ್ ಕಲ್ಸೋದಲ್ಲ, ಅವ್ರ ನಮಗ್ ಕಲಸ್ತಾರ. ಇರಯ್ಯ, ಕಾಲನ ಬದ್ಲಿ ಆಗೇತಿ, ನಾವು ಬದ್ಲಿ ಹಾಕೊಂತ ಹೋಗುದು ಏನಾರ ಯಾಕಾಗೋಲ್ದಪ್ಪ. ನೀವಿಬ್ರು ಮಾತ್ರ ಚಂದಾಗಿ ನಕ್ಕೊಂತಿರ್ಬೇಕ್ ನೋಡು, ಇಷ್ಟ ನಾವ್ ಕೇಳೋದು.
ಹೋಗಾಕ ಕೈ ಬಿಟ್ರ ಆರಾಮ್ ಇರ್ತೇವಿ. ನೀವು ಕರ್ಕೊಂಡು ಹೋಗನ್ನೋದು ಅವ ಒಲ್ಲೆ ಅನ್ನೋದು, ನೀವು ಕರ್ಕೊಂಡು ಹೋಗನ್ನೋದು ಅವ ಒಲ್ಲೆ ಅನ್ನೋದು. ಹಾ, ಇದನ್ನ ಯಾವ ಹೇಳಣ ಇವ? ಈ ಸುಖ ನೋಡಾಕ ಮದುವೆಗೆ ನೋಡ್ ನಾನು ನಂದೆಂತ ಕರ್ಮ.
ಹಾ, ಆತ್ ತಗೋರ್ಬೆ, ಬುಕ್ ಮಾಡಿ ಕರ್ಕೊಂಡ್ ಹೋಗ್ತಾನಿ. ಯವ್ವ ನಡಿ, ನನಗ ಕೆಂಪನ ಉಪ್ಪಿಟ್ಟು ಮಾಡ್ಕೊಡು ನಿನ್ ಕೈಯಾಗಿಂದ. ಲೇ ಡುಮ್ಮಿ, ಮಗಗಷ್ಟ ಅಲ್ಲ ನನ್ಗೊಟ್ಟು ಮಾಡ.
ಹಾ, ಆತ್ ತಗೋರಿ, ಮಾಡ್ಕೊಡ್ತೇನೆ ಬರ್ರಿ.
ನೀ ಮಾಡ್ ನಡಿ, ಇಲ್ಲೇ ಕಟ್ಟಿ ಮೇಲೆ ಕುಂತಿರ್ತಾನಿ. ಯವ್ವ ನಡಿ, ನನಗ್ ಮಾಡ್ಕೊಡು.
ಅಲ್ಲ ನೋಡ್ ಅಂದೆ ಇವನ್ನ. ಹಾ, ಹೆಂಡತಿ ಬಂದ್ರುನು ಅವನ್ ಸೆರಗಿಟ್ಕೊಂಡು ಉಪ್ಪಿಟ್ಟು ಮಾಡ್ಕೊಡುವೆ, ಅದನ್ನ ಮಾಡಿಕೊಡುವೆ, ಇದನ್ನ ಮಾಡಿಕೊಡುವೆ. ಹೋಗ್ ಹೋಗ, ಮುಂದೈತ್ ನಿಂದ ಬರಬ್ಬರಿ ಜಾತ್ರಿ. ಏನಾರ ಯಾಕಾಗ್ಲಿ, ನಾ ಅಂತೂ ಬೆಂಗಳೂರು ಹೊಂಟೆ, ಅದ ಖುಷಿ ನೋಡ್ ನನಗ. ಒಮ್ಮೆ ಹೋಗಿ ಬೆಂಗಳೂರಿಗೆ ಶಟ್ಲ್ ಆದ್ನಿ ಅಂದ್ರ ಈ ಊರ್ ಕಡೆ ತಲಿ ಹಾಕಂಗೇ ಇಲ್ಲ. ಅಯ್ಯೋ, ಟೈಮ್ ಒಂದಿಲ್ಲ, ಬಡ ಬಡ ಹೋಗಿ ನಾನು ಸಾಮಾನ್ ಪ್ಯಾಕ್ ಮಾಡ್ಕೋತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.